A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಲ್ಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಯಲ್ಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅಡಿಯಪ್ಪ ಜಿಂದ್ರಾಳ್ ಹಾಗೂ ಉಪಾಧ್ಯಕ್ಷರಾಗಿ ಉಮೇಶ್ ಮಹಾಂಕಾರಿ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಈ ಚುನಾವಣೆಯಲ್ಲಿ ಜಯಭೇರಿ ಸಾಧಿಸಿದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಇವರಿಗೆ ಯಲ್ಲಾಪುರ ಗ್ರಾಮದ ಗುರು ಹಿರಿಯರು ಸಂಸ್ಥೆಯನ್ನ ಚೆನ್ನಾಗಿ ಬೆಳೆಸಿಕೊಂಡು ಹೋಗಬೇಕು ಅಂತ ಶುಭವನ್ನ ಹಾರೈಸಿದ್ರು. ಈ ಶುಭ ಸಂಭ್ರಮದಲ್ಲಿ ಪಿಕೆಪಿಎಸ್ ಸಿಬ್ಬಂದಿಗಳು ಹಾಗೂ ಗ್ರಾಮದ ಗುರು ಹಿರಿಯರು ಭಾಗಿಯಾಗಿದ್ರು. ವರದಿ ನಿರಂಜನ್ ಶಿರೂರ್, A nine news, Belagavi.
ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಯಲ್ಲಾಪುರ ಗ್ರಾಮದ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶ್ರೀಮಾನ್ ಅಡಿಯಪ್ಪ ಜಿಂದ್ರಾಳ್ ಹಾಗೂ ಉಪ ಉಪಾಧ್ಯಕ್ಷರಾಗಿ ಶ್ರೀ ಉಮೇಶ್ ಮಹಂಕಾರಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಅಧ್ಯಕ್ಷರ ಬಗ್ಗೆ ಚುನಾವಣೆ ನಡೆದು ಅದು ಕೂಡ ಅವಿರೋಧ ಆದ ಹಾಗೆ. ಆಮೇಲೆ ಇನ್ನು ಮೇಲೆ ಏನದ, ನಮ್ಮ ಅಧ್ಯಕ್ಷರು ಅಡಿಯಪ್ಪ ಜಿಂದಾಳ್ ಇವರು ಮತ್ತು ಉಮೇಶ್ ಇವರು ಚೆನ್ನಾಗಿ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ನಮಗೆಲ್ಲ ಭರವಸೆ ಐತಿ. ಈ ಎಲ್ಲ ವ್ಯವಸ್ಥಾಪಕ ಕಲಗೌಡ್ರ ಪಾಟೀಲರು, ಆಮೇಲೆ ಮಾಣಿಕರಾವ್ ಪಾಟೀಲ, ಮುನ್ನೊಳ್ಳಿ ಕಾ ಇ ಎಸ್ ಕಾಡಗೌಡರಾದ ನಾನು ಮತ್ತು ಇನ್ನುಳಿದ ಎಲ್ಲ ನಮ್ಮ ಗ್ರಾಮದ ಹಿರಿಯರು ಕೂಡಿ ಇದನ್ನು ಅಮಿಕಬಲಿ ಮಾಡಿದಂಗೆ ಮಾಡಿದ್ದೇವೆ. ಶ್ರೀ ಅಡಿಯಪ್ಪ ಮತ್ತು ಮಹಂಕಾರಿ ಇವರು ಚೆನ್ನಾಗಿ ಈ ಸಂಸ್ಥೆಯನ್ನು ಮುಂದೆ ನಡೆಸ್ಕೊಂಡು ಹೋಗಬೇಕು. ಅವರಿಗೆ ನಮ್ಮ ಎಲ್ಲರ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.